ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ, ಇವತ್ತು ಗೋಧಿ ಹಿಟ್ಟಿನ ಬಜ್ಜಿ ಮಾಡೋದನ್ನು ನೋಡೋಣ್ರಿ. ಮಳೆಗಾಲದಾಗಲಿ ಚಳಿಗಾಲದಾಗಲಿ ಏನಾರ ಕರ್ದದ್ದು ತಿನಿಸು ತಿನ್ಬೇಕಂದ್ರೆ ಈ ಒಂದು ಹೆಲ್ದಿ ಆದಂಥ ಒಂದು ಗೋಧಿ ಹಿಟ್ಟಿನ ಒಂದು ಬಜ್ಜಿ ಮಾಡೋದನ್ನು ನೀವು ಕೂಡ ಒಮ್ಮೆ ನೋಡಿಕೊಂಡು ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡಿರಿ. ಬರ್ರಿ, ಇವಾಗ ಯಾವ ರೀತಿ ಮಾಡ್ಬೋದಂತ ನೋಡ್ಕೊತ ಹೋಗೋಣ. ಇವಾಗ ನೋಡಿರಿ, ನಾನು ಒಂದು ಬಟ್ಲಾಗೋಷ್ಟು ಗೋಧಿ ಹಿಟ್ಟನ್ನು ಸಾನಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಒಂದು ಬಟ್ಲಾಗೋಷ್ಟು ನಾನು ಇಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡೆ ನೋಡಿರಿ. ಇವಾಗ ಅರ್ಧ ಬಟ್ಲಾಗೋಷ್ಟು ನಾನು ಕಡಲೆ ಹಿಟ್ಟನ್ನು ತೊಗೊತೇನೆ ನೋಡಿರಿ. ಇಲ್ಲಿಗ ಒಂದು ಬಟ್ಲು ಗೋಧಿ ಹಿಟ್ಟು ತೊಗೊಂಡ್ರೆ ಅರ್ಧ ಬಟ್ಲು ಕಡಲೆ ಹಿಟ್ಟು ತೊಗೊಂಡು, ಈಗ ಅರ್ಧ ಬಟ್ಲಾಗೋಷ್ಟು ನಾನು ಅಕ್ಕಿ ಹಿಟ್ಟನ್ನು ಕೂಡ ತೊಗೊಂಡು ನೋಡ್ರಿ. ಇಲ್ಲಿಗ ಇವಾಗ ನೀಟಾಗ ಕಟ್ ಮಾಡಿದಂಥ ಹಸಿಮೆಣಸಿನ್ಕಾಯಿನ ಹಾಕ್ಕೊಂತೇನೆ ನೋಡ್ರಿ. ಇಲ್ಲಿಗ ಈಗ ಉಳ್ಳಾಗಡ್ಡೆ ಹಾಕ್ಕೊತೇನೆ. ಅದನ್ನು ಕೂಡ ಸಣ್ಣಗೆ ಕಟ್ ಮಾಡ್ಕೋಬೇಕು. ಒಂದು ಉಳ್ಳಾಗಡ್ಡೆ ಹಾಕ್ಕೊಂಡು ನೋಡ್ರಿ. ಇವಾಗ ಸ್ವಲ್ಪ ನಾ ಇಲ್ಲ ಮೆಂತ್ಯ ಸೊಪ್ಪನ್ನು ಈ ರೀತಿ ಸಣ್ಣ ಕಟ್ ಮಾಡಿಕೊಂಡು ಹಾಕ್ಕೊತೇನೆ ನೋಡ್ರಿ. ಈಗ ನೀವು ಸಬ್ಬಸಿಗೆ ಸೊಪ್ಪನ್ನು ಕೂಡ ಹಾಕೋಬೋದು, ಅದು ಕೂಡ ಟೇಸ್ಟ್ ಆಕೈತಿ. ನಾ ಇಲ್ಲಿ ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡು ನೋಡ್ರಿ. ಈಗ ಸ್ವಲ್ಪ ಕರಿಬೇವು ಹಾಕ್ಕೊತೇನೆ. ಈಗ ಸಣ್ಣ ಕಟ್ ಮಾಡಿದಂತಹ ಕೊತ್ತಂಬರಿನೂ ಕೂಡ ನಾನು ಹಾಕ್ಕೊತೇನೆ ನೋಡ್ರಿ. ಸ್ವಲ್ಪ ಶುಂಠಿ ಹಾಕ್ಕೊತೇನೆ ರೀ. ಈಗ ಅದನ್ನಷ್ಟು ಸಣ್ಣಗೆ ಕಟ್ ಮಾಡಿ ಪೀಸ್ ಮಾಡ್ಕೊಂಡಿದ್ನಿ, ಅದನ್ನ ಹಾಕ್ಕೊಂಡು ಇಲ್ಲಿನ ಜಜ್ಜರಿ ಕೂಡ ನೀವು ಹಾಕ್ಕೋಬೋದು ನೋಡ್ರಿ. ಈಗ ಸ್ವಲ್ಪ ಜೀರಿಗೆ ಮತ್ತು ಅಜ್ವಾನ ಕೂಡ ಹಾಕ್ಕೊಂಡು ನೋಡ್ರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಈಗ ಕಲ್ಲರಿಗೆ ಸ್ವಲ್ಪ ಅರ್ಶಿನ ಹಾಕ್ಕೊಂಡು ನೋಡ್ರಿ. ನೀವು ಅರ್ಶಿನ ಆಪ್ಷನ್ ರೀ, ಇದು ಬೇಕಂದ್ರೆ ಹಾಕೋಬೋದು, ಬೇಡಂದ್ರೆ ಬಿಡ್ಬೋದು ನೋಡ್ರಿ. ಈಗ ಎಲ್ಲ ಪದಾರ್ಥವನ್ನು ಹಾಕಿದ ಮ್ಯಾಗ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಹಿಟ್ಟು ಮತ್ತು ಉಳ್ಳಾಗಡ್ಡಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನೋಡ್ರಿ, ಮಿಕ್ಸ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕಾಕೈತಿ. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದು ಬಜ್ಜಿ ಹಿಟ್ಟಿನ ಹದಕ್ಕೆ ನಾವು ಕಲಸ್ಕೋಬೇಕಾಕೈತಿ. ಇವಾಗ ನೋಡ್ರಿ, ಸೋಡಾ ಪುಡಿ ಹಾಕಿದ್ ನಾನು ಒಂದು ಅರ್ಧ ಚಮಚ ಆಗೋಷ್ಟು. ಈಗ ಅದ್ರ ಮ್ಯಾಲೆ ನೀರು ಹಾಕಿ ನೀಟಾಗಿ ಕಲಸ್ಕೊಂಬಿಡೋಣ್ರಿ. ಎಷ್ಟು ಚಲೋ ತಂಗ ಕಲಿಸ್ತೇವಲ್ಲ ಈ ರೀತಿ ಬೆರಳಿನಿಂದ ಅಷ್ಟು ಇದು ಸಾಫ್ಟಾಗಿನ ಬರ್ತೈತೆ ನೋಡ್ರಿ. ಮತ್ತು ಪಳ್ಳಾಗಿನೂ ಬರ್ತೈತಿ, ಮತ್ತು ಬಾಯಾಗಿಟ್ರೆ ಕರಗ್ತಾವ್ರಿ, ಅಷ್ಟು ಸೂಪರಾಗಿನ ಬರ್ತೈತಿ. ಆದಷ್ಟು ಕಲಸ್ಕೋಬೇಕಾದ್ರೆ ನೀಟಾಗಿ ಕಲಸ್ಕೋಬೇಕಾಕೈತಿ ನೋಡ್ರಿ ಇದನ್ನ. ಈಗ ನೋಡಿ, ಈ ಒಂದು ಹದದಾಗ ನಾ ಕಲಸ್ಕೊಂಡು ನೋಡ್ರಿ. ಈಗ ನೋಡ್ರಿ, ಗ್ಯಾಸಿನ ಮೇಲೆ ಎಣ್ಣೆನೂ ಕೂಡ ಕಾಯಕ್ಕಿಟ್ಟೈತಿ. ಇವಾಗ ಆದಷ್ಟು ಸಣ್ಣ ನುರಿಯಾಗಿ ಇದನ್ನು ಈ ರೀತಿ ಹಾಕ್ಕೊಂಡು ನಾವು ಕರ್ಕೋಬೇಕಾಕೈತಿ ನೋಡ್ರಿ. ನೀಟಾಗಿ ಗೋಲ್ಡನ್ ಕಲರ್ ಬರ್ಬೇಕದು, ಅಲ್ಲಿ ತನಕ ನೀಟಾಗನ ಸಣ್ಣ ನುರಿಯಾಗ ಇದನ್ನ ಕರ್ಕೊಂಬಿಡೋಣ. ಇದನ್ನೇನು ನೆನೆಸಿ ಇಡೋದು ಬ್ಯಾಡ್ರಿ, ಇದನ್ನ ಹಂಗನ ಡೈರೆಕ್ಟಾಗಿ ಕಲಸೋತ್ಲ ಇದನ್ನ ನಾವು ಬಜ್ಜಿ ಮಾಡ್ಕೋಬೋದು ನೋಡ್ರಿ.
ಗೋಧಿ ಹಿಟ್ಟಿನ ಬಜ್ಜಿ ರೆಡಿ ಆದ ನೋಡ್ರಿ. ಈ ರೀತಿ ಮೀಡಿಯಮ್ ಉರಿಯಾಗಿದಾನ ನೀಟಾಗನ ಎರಡೂ ಕಡೆ ನೀಟಾಗನ ಇದನ್ನ ಕರ್ಕೊಂಬಿಡೋಣ್ರಿ. ಅಷ್ಟು ಸೂಪರಾಗಿನೇ ಇರ್ತಾವೆ ನೋಡ್ರಿ ಇವು. ಮಂಗಳೂರು ಬಜ್ಜಿ ತಿಂದಂಗೂ ಟೇಸ್ಟ್ ಕೊಡ್ತಾವೆ. ಉಳ್ಳಾಗಡ್ಡಿ ಬಜ್ಜಿ ಯಾವ ರೀತಿ ಇರ್ತಾವೆ ಅದೇ ಟೇಸ್ಟ್ನು ಕೊಡ್ತಾವೆ ಇವು. ಭಾಳ ಸೂಪರಾಗಿರ್ತೈತಿ ಇದು. ಮಳೆಗಾಲದಾಗ ಎಂಕರು ಮಳೆ ಬರಬೇಕಾದ್ರೆ ಈ ಒಂದು ಗೋಧಿ ಹಿಟ್ಟಿನ ಬಜ್ಜಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಭಾಳ ಸೂಪರಾಗಿನ ಇರ್ತೈತೆ ನೋಡ್ರಿ ಇದು. ಹೆಂಗೆ ನೋಡ್ರಿ ಈಗ ಉಬ್ಬಿಬ್ಬಿ ಹೆಂಗೆ ಬರಾಕುಂತಾವೆ, ಮಂಗಳೂರು ಬಜ್ಜಿ ಹೆಂಗೆ ಬರ್ತಾವಲ್ಲ ಅದೇ ರೀತಿನೇ ಉಬ್ಬಿಬ್ಬಿ ಬರಾಕುಂತಾವ ನೋಡ್ರಿ. ಹಾಕಿದಾಗ ಎಷ್ಟು ಇದು ಇವಾಗ ಎಷ್ಟು ಚಲೋ ತಂಗನ ಉಬ್ಬ್ಯಾವು. ಈಗ ನೋಡ್ರಿ ನೀಟಾಗನ ಕರ್ಕೊಂಬಿಡೋಣ್ರಿ. ಈಗ ಕರ್ಕೊಂಡಿದ್ದಾಯ್ತು ನೋಡ್ರಿ. ಈಗ ನೋಡ್ರಿ ನೀಟಾಗನ ಈ ರೀತಿ ಕರ್ಕೋಬೇಕಾಕತ್ರಿ. ನೋಡಾಕನ ಅಷ್ಟು ಗೋಲಿ ಬಜ್ಜಿ ಯಾವ ರೀತಿ ಇರ್ತಲ್ಲ ಅದೇ ರೀತಿನ ಬಂದಾವ ನೋಡ್ರಿ. ಇವಾಗ ಈಗ ನೋಡ್ರಿ ರೆಡಿ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಒಂದು ಕಟ್ ಮಾಡೋನು ಕೂಡ ನಾನು ತೋರಿಸ್ತೇನೆ ನೋಡ್ರಿ. ಈ ರೀತಿ ಸೂಪರಾಗಿ ಬಂದಾವ ಗೋಧಿ ಹಿಟ್ಟಿನ ಬಜ್ಜಿವು. ನೀವು ಕೂಡ ಈ ಒಂದು ಗೋಧಿ ಹಿಟ್ಟಿನ ಬಜ್ಜಿ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಇದ್ರದ್ದು ರುಚಿ ನೋಡ್ರಿ. ಹಾಗೆಯೇ ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆಯೇ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ.